ಮಾಘ ಪುರಾಣ ಅಧ್ಯಾಯ ನಾಲ್ಕು ನಾಲ್ಕನೇ ದಿನದ ಪಾರಾಯಣ. ಕೌಸ್ತುಕನ ವೃತ್ತಾಂತ. ಹುಲಿಮುಖದ ಗಂಧರ್ವನ ವೃತ್ತಾಂತವನ್ನು ದಿಲೀಪನಿಗೆ ವಿವರಿಸಿದ ನಂತರ ಮಾಘಮಾಸ ಮಹಿಮೆಯನ್ನು ಕುರಿತು ವಸಿಷ್ಠ ಮಹರ್ಷಿಗಳು ಪುನಃ ಹೀಗೆ ಹೇಳುತ್ತಾರೆ. ಪೂರ್ವಕಾಲದಲ್ಲಿ ಕುಸ್ತು ಎಂಬ ಹೆಸರಿನ ಬ್ರಾಹ್ಮಣನೊಬ್ಬನಿದ್ದನು. ಆತ ಕರ್ದಮ ಮಹರ್ಷಿಗಳ ಮಗಳನ್ನು ವೇದವಿಹಿತ ವಿಧಾನದಲ್ಲಿ ವಿವಾಹ ಮಾಡಿಕೊಂಡನು. ಕೆಲವು ಕಾಲಾನಂತರ ಆ ದಂಪತಿಗಳಿಗೆ ಒಬ್ಬ ಮಗ ಜನಿಸಿದನು. ಮಗನಿಗೆ ಐದು ವರ್ಷವಾಗುತ್ತಿದ್ದಂತೆಯೇ ಉಪನಯನ ಮಾಡಿದರು. ಆ ಬಾಲಕನು ದಿನದಿನಾಭಿವೃದ್ಧಿ ಹೊಂದುತ್ತಾ, ಗುರು ಹಿರಿಯರ ಬಗ್ಗೆ ಗೌರವಾದರಗಳನ್ನು ಚಾಚು ತಪ್ಪದೆ ಆಚರಿಸುತ್ತಾ, ದೈವ ಕಾರ್ಯಗಳಲ್ಲಿ ಭಕ್ತಿಯುಳ್ಳವನಾಗಿ ಅನೇಕ ಉತ್ತಮ ಕಾರ್ಯಗಳನ್ನು ಮಾಡುತ್ತಾ ಸಕಲ ಶಾಸ್ತ್ರಗಳನ್ನು ವ್ಯಾಸಂಗ ಮಾಡಿದ ಪರಿಣಿತನೆಂದೆನಿಸಿದನು. ಈ ರೀತಿಯಾಗಿ ಕೆಲವು ಕಾಲ ಕಳೆಯಿತು. ಆ ಬ್ರಾಹ್ಮಣ ಬಾಲಕನಿಗೆ ಯುಕ್ತ ವಯಸ್ಸು ಬಂದಿತು. ಆತನಿಗೆ ದೇಶ ಸಂಚಾರ ಮಾಡಬೇಕೆಂಬ ಅಭಿಲಾಷೆಯುಂಟಾಗಿ ತೀರ್ಥಯಾತ್ರೆಗೆ ಹೊರಟನು. ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಋಷಿ ಮುನಿಗಳನ್ನು ಸೇವಿಸುತ್ತಾ ಮಾಘಮಾಸ ಬರುವ ಹೊತ್ತಿಗೆ ಕಾವೇರಿ ನದಿ ತೀರವನ್ನು ಬಂದು ತಲುಪಿದನು. ನನ್ನ ಪುಣ್ಯ ಫಲದಿಂದಾಗಿ ಈ ಮಾಘಮಾಸದಲ್ಲಿ ನನಗೆ ಕಾವೇರಿ ಸ್ನಾನಯೋಗ ಲಭಿಸಿದೆ. ಇದು ನನ್ನ ಭಾಗ್ಯ. ಮಾಘ ಮಾಸವೆಲ್ಲ ಇಲ್ಲಿಯೇ ಇದ್ದು ಹೆಚ್ಚಿನ ಫಲವನ್ನು ಗಳಿಸಿಕೊಳ್ಳುವೆ ಎಂದು ಮನಸ್ಸಿನಲ್ಲಿಯೇ ನಿಶ್ಚಯಿಸಿಕೊಂಡು ಆಶ್ರಮವೊಂದನ್ನು ನಿರ್ಮಿಸಿಕೊಂಡು ನಿತ್ಯ ಕಾವೇರಿ ನದಿಯಲ್ಲಿ ಸ್ನಾನ ಮಾಡುತ್ತಾ ಭಕ್ತಿಯಿಂದ ಭಗವಂತನ ಸೇವೆ ಮಾಡುತ್ತಾ ಅಲ್ಲಿಯೇ ಕಾಲ ಕಳೆಯುತ್ತಿದ್ದನು. ಆ ವಿಧವಾಗಿ ಕಾವೇರಿ ನದಿ ತೀರದಲ್ಲಿ ಮೂರು ವರ್ಷಗಳಿದ್ದು ಅತ್ಯಂತ ಹೆಚ್ಚಿನ ಪುಣ್ಯ ಫಲವನ್ನು ಗಳಿಸಿದನು. ಆ ನಂತರ ಎಲ್ಲ ಕೋರಿಕೆಗಳನ್ನು ಸಾಧಿಸುವ ಸಲುವಾಗಿ ಘೋರ ತಪಸ್ಸನ್ನು ಮಾಡಲು ನಿಶ್ಚಯಿಸಿ ಆ ಸಮೀಪದಲ್ಲಿನ ಒಂದು ಪರ್ವತದ ಮೇಲೆ ತಪಸ್ಸನ್ನು ಆರಂಭಿಸಿದ. ಹಾಗೆ ಕೆಲವು ಕಾಲ ನಿಷ್ಠೆಯಿಂದ ನಿಶ್ಚಲ ಮನಸ್ಸಿನಿಂದ ತಪಸ್ಸು ಮಾಡಿದಾಗ ಆತನ ದೀಕ್ಷೆಗೆ ಶ್ರೀಮನ್ನಾರಾಯಣನು ಸಂತಸನಾಗಿ ಪ್ರತ್ಯಕ್ಷನಾದನು. ಆ ಬ್ರಾಹ್ಮಣ ಯುವಕನು ಕಣ್ಣು ಬಿಟ್ಟು ನೋಡಿದಾಗ ಶಂಖ ಚಕ್ರ ಗದಾಧಾರಿಯಾಗಿ ಕೋಟಿ ಸೂರ್ಯ ಪ್ರಕಾಶದಿಂದ ಶ್ರೀಹರಿಯ ಕಮನೀಯ ಪರಿಪೂರ್ಣ ಸಾಕಾರ ಮೂರ್ತಿ ಕಾಣಿಸಿತು. ಅಮಿತಾನಂದದಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈ ಜೋಡಿಸಿ ಅನೇಕ ರೀತಿಗಳಲ್ಲಿ ಸ್ತೋತ್ರ ಮಾಡಿದನು. ನಮಸ್ತೆ ಪುಂಡರೀಕಾಕ್ಷ, ನಮಸ್ತೆ ಪುರುಷೋತ್ತಮ, ನಮಸ್ತೆ ಸರ್ವಲೋಕಾತ್ಮನ್, ನಮಸ್ತೆ ತಿಗ್ಮಚಕ್ರಿಣಿ, ನಮೋ ಬ್ರಹ್ಮಣ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಹಾಗೆ ಅನನ್ಯ ಭಕ್ತಿ ಪ್ರವೃತ್ತಿಗಳಿಂದ ಸ್ತೋತ್ರ ಮಾಡಿದ ಆ ಬ್ರಾಹ್ಮಣ ಯುವಕನ ಭಕ್ತಿಭಾವಕ್ಕೆ ಮೆಚ್ಚಿದ ಶ್ರೀಹರಿ ಆತನನ್ನು ಆಶೀರ್ವದಿಸಿ ಹೀಗೆಂದನು. ಓ ಬ್ರಾಹ್ಮಣ ಪುತ್ರನೇ, ನೀನು ನಿನ್ನ ಭಕ್ತಿ ಪ್ರವೃತ್ತಿ ಪ್ರಭಾವದಿಂದಲೇ ನನ್ನನ್ನು ಒಲಿಸಿಕೊಂಡೆ. ಅದು ಹೇಗೆಂದರೆ, ನೀನು ತಪ್ಪದೆ ಸತತವಾಗಿ ವಿಧಿವತ್ತವಾಗಿ ಮಾಘಮಾಸದಲ್ಲಿ ನದಿ ಸ್ನಾನವನ್ನು ಮಾಡಿ ತಪಶಾಲಿಗಳು ಕೂಡ ಪಡೆದುಕೊಳ್ಳಲಾಗದ ಮಾಘಮಾಸ ಪುಣ್ಯಫಲವನ್ನು ನಿನ್ನದಾಗಿಸಿಕೊಂಡೆ. ಆದ್ದರಿಂದಲೇ ನನಗೆ ನಿನ್ನ ಮೇಲೆ ಗಾಢ ಅನುರಾಗ ಉಂಟಾಯಿತು. ವತ್ಸ, ನಿನಗೇನು ಬೇಕೋ ಕೋರಿಕೋ, ನಿನ್ನ ಅಭಿಲಾಷೆಯನ್ನು ನೆರವೇರಿಸುತ್ತೇನೆ. ಶ್ರೀಹರಿಯ ಮಾತುಗಳನ್ನು ಕೇಳಿದ ಬ್ರಾಹ್ಮಣ ಕುಮಾರನು ಪರವಶದಿಂದ ಉದ್ಗರಿಸಿದ, ಹೇ ಪ್ರಭು, ಜಗದ್ರಕ್ಷಕ, ಸರ್ವಾಂತರ್ಯಾಮಿ, ಆಪದ್ಬಾಂಧವ, ಅನಾಥರಕ್ಷಕ, ಲಕ್ಷ್ಮೀವಲ್ಲಭ, ನಾರಾಯಣ, ಅಚ್ಯುತ, ನಿನ್ನ ದಿವ್ಯ ದರ್ಶನದಿಂದ ನನ್ನ ಜನ್ಮ ಸಾರ್ಥಕವಾಯಿತು. ನಿನ್ನನ್ನು ಪ್ರತ್ಯಕ್ಷ ನೋಡಿದ ಮೇಲೆ ಮನಸ್ಸು ಯಾವುದೇ ವಿಧವಾದ ಸುಖದ ಕಾಂಕ್ಷೆಗಳನ್ನು ಬಯಸುತ್ತಿಲ್ಲ, ಒಪ್ಪುತ್ತಿಲ್ಲ. ನಿನ್ನ ಮುಂದೆ ಎಲ್ಲವೂ ನಶ್ವರ, ನೀನೇ ಶಾಶ್ವತ ಸುಖ ಮನೋಮಯನು. ಮುಮುಕ್ಷುಗಳು ಯಾವ ಮಹಾಭಾಗ್ಯಕ್ಕಾಗಿ ಜೀವನಪರ್ಯಂತ ದೀಕ್ಷೆ ತೊಡುತ್ತಾರೋ, ಕೃಷಿಗೈಯುವರೋ ಅಂತಹ ಮಹದ್ಭಾಗ್ಯವು ನನಗೀಗ ಲಭಿಸಿದೆ. ಇನ್ನು ಬೇರೇನು ಕೇಳಲಿ? ನನಗಿನ್ನು ಇನ್ಯಾವುದರ ಅವಶ್ಯಕತೆಯೂ ಇಲ್ಲ. ನನ್ನದೊಂದೇ ಕೋರಿಕೆ. ನಿನ್ನ ದಿವ್ಯದರ್ಶನ ನನಗೆ ಹೇಗೆ ಕಾಣಿಸಿತೋ ಹಾಗೆಯೇ ನಿರಂತರ ಎಲ್ಲ ವೇಳೆಗಳಲ್ಲಿ ಈ ಸ್ಥಳದಲ್ಲಿಯೇ ಭಕ್ತರಿಗೆ ದರ್ಶನ ಕೊಡುತ್ತಿರಬೇಕೆನ್ನುವುದೇ ನನ್ನ ಕೋರಿಕೆ ಎಂದನು. ಆತನ ಕೋರಿಕೆಯನ್ನು ಮೆಚ್ಚಿದ ಶ್ರೀಹರಿ ಆಗಲಿ ವತ್ಸ, ನಿನ್ನ ಅಭೀಷ್ಟ ನೆರವೇರಲಿ ಎಂದು ಹೇಳಿ ಅಂದಿನಿಂದ ಅಲ್ಲಿಯೇ ನೆಲೆನಿಂತ ಭಕ್ತವತ್ಸಲ. ಕೆಲವು ಕಾಲಾನಂತರ ಯುವಕ ತಾಯಿ ತಂದೆಯನ್ನು ನೋಡುವುದಕ್ಕಾಗಿ ತನ್ನ ಗ್ರಾಮಕ್ಕೆ ತೆರಳಿದ. ಬಹಳ ವರ್ಷಗಳ ನಂತರ ಮಗ ಬಂದುದಕ್ಕೆ ವೃದ್ಧ ಮಾತಾಪಿತರು ಬಹು ಸಂತೋಷಗೊಂಡರು. ಇಲ್ಲಿಗೆ ನಾಲ್ಕನೇ ಅಧ್ಯಾಯ ಸಮಾಪ್ತವು.